ಈಗ ಫಸ್ಟ್ ಟೈಮ್ ವಿ ಟು ಒಂದು ಓಪನ್ ಆಗ್ಯದ ಬಟ್ಟೆದ ಅಂಗಡಿ. ಎಲ್ಲಪ್ಪ ಅಂದ್ರೆ ಡಾಮಿನೋಸ್ ತಳಗ. ಹೋಗಿ ಬರಮಂತ ಒಳಗಡೆ. ಎಲ್ಲ ಎಲ್ಲರಿಗೂ ನಮಸ್ಕಾರ. ಈ ನಿಮ್ಮ ಡಿಕ್ಕಿ ಕಡೆಯಿಂದ ಜಗ್ಗಿ ದಿನ ಆದ ಬಳಿಕ ವಿಡಿಯೋ ತೊಗೊಂಡು ಬರ್ತಾ ಇದ್ದೀನಿ. ಇದಪ್ಪ ಅಂದರೆ ವಿ ಟು ಬಟ್ಟೆ ಅಂಗಡಿ ಇದು ಶಾಪಿಂಗ್ ಮಾಲ್ ನಮ್ಮ ರಾಯಚೂರ್ದಾಗ ಅದ. ಹೋಗಿ ನೋಡ್ಕೊಂಡು ಬರ್ರಿ ಯಾವ ಥರ ಅಂತ. ಹೊಸ ಬಂದರೆ ಸಬ್ಸ್ಕ್ರೈಬ್ ಮಾಡ್ಯಾರ. ಇವಕ್ಕೆಲ್ಲ ಏನಂತಾರಣ್ಣ?
ಚಡ್ಡಿ ಚಡ್ಡಿ ಅಂತ.
ಚಡ್ಡಿ ಚಡ್ಡಿ ಅಂತಾರೆ ಇವಕ್ಕ. ತ್ರೀ ಫೋರ್ ತರಲ್ಲ, ಚಡ್ಡಿ ಅಲ್ಲಣ್ಣ.
ಚಡ್ಡಿ.
ಹಾಂ, V two paper paper news paper. ಆದ್ರೆ ಕನ್ನಡದಾಗಿದ್ರೆ ತೊಗೊಂತಿದ್ದೆ ನಾನು, ಇಂಗ್ಲೀಷ್ದಾಗದೆಲ್ಲ ತೊಗೊಳಲ್ಲ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಎಷ್ಟದಿದೆ ರೇಟ್? ಸಸ್ತಾ ಇನ್ನೂರು, ಸಸ್ತಾ ಇನ್ನೂರಲ್ಲಪ್ಪ, ಐದುನೂರಿದು. ಬಾ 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 ಬಾ. ಅವ್ರಂದ ಇದು ಅಲ್ಲ ರೀ, ಇದು ಫಸ್ಟಿಗೆ ಓಪ್ನಿಂಗ್ ಟೈಮಿಗೆ ಇಟ್ಟಿದ್ದು. ಇವು ಎಲ್ಲ ಐದುನೂರು ರೂಪಾಯಿ. ಇದು ಕೊಟ್ಟು ಐದುನೂರು ರೂಪಾಯಿಗೆ ಯಾರು ತೊಗೊಂತಾರ ಈ ಥರ ಶರ್ಟ್? ಅಲ್ಲಿ ಒಬ್ಬರು ಅಣ್ಣ ನಿಮಗೆ ಇದು ತೋರಿಸ್ದನಲ್ಲ, ಪೇಪರ್ ಪೇಪರ್ ಶರ್ಟು ಎರಡು ರೂಪಾಯಿ ಪೇಪರ್ ಸಲುವಾಗಿ ಐದುನೂರು ರೂಪಾಯಿ ಕೊಡ್ಬೇಕಂದು ಕಾಮಿಡಿ ಭಾರಿ ಅನ್ನಿಸ್ತಾ ಆ ಟೈಮಿಗೆ ಅಲ್ಲಣ್ಣ. ಅಣ್ಣ ಅಣ್ಣ ಭಾರಿ, ಎರಡು ರೂಪಾಯಿ ಪೇಪರ್ಗೆ ಐದುನೂರು ರೂಪಾಯಿ ಕೊಡ್ಬೇಕಾ?
ಎರಡು ಪೇಪರ್ಗೆ ಎಂಟು ಪೀಸ್ ಬರ್ತಾವಂತ.
ಇವಾಗ ನಾವು ವಿ ಟು ಒಳಗಡೆ ಇದ್ದೀವಿ. ನಾವು ನೋಡ್ಬೋದು ಟೀ ಶರ್ಟ್ ಕ್ವಾಲಿಟಿ ಮತ್ತು ರೇಟು ಎಲ್ಲ ಕಂಫರ್ಟ್ ಕಂಫರ್ಟ ನೋಡ್ರಿ. ಯಾರು ತೊಗೋಬೇಕಂದ್ರೆ ಬರ್ರಿ, ತಗೋರಿ. ಜಬರ್ದಸ್ತ್. ಇಲ್ಲಿ ಮುನ್ನೂರೈವತ್ತು ಹಾಕ್ಯಾರ, ಇದು ನೋಡಿದ್ರೆ ನಾಲ್ಕುನೂರು ಅದ. ಏನಿದೆ ತಗೋಣ, ಚಡ್ಡಿ ಹಾಕೊಂಡು ಹೈದ್ರಾಬಾದಾಗ ಗಣೇಶ್ ವಿಡಿಯೋಗಳು ಮಾಡ್ಕೊಂತ ತಿರ್ಗಾಡ ಜಾಗದ ನೋಡ್ರಿ. ರೇಟ್ಗಳು ನೋಡ್ರಿ, ಸಸ್ತ ಇನ್ನೂರು ರೂಪಾಯಿ, ಮುನ್ನೂರೈವತ್ತು, ಇನ್ನೂರು, ಆ ಒಂದು ರೇಂಜಿಗೆ ಇದಾವೆ.
ನೋಡಿ ಹೇಳಕತ್ತೀನಿ, ಇದ್ರೊಳಗೆ ಇಲ್ಲ ಅಂದ.
ಏ ಅದೇನು ಸಂಬಂಧ ಇಲ್ಲಣ್ಣ, ಇದ್ರ ಮ್ಯಾಗ ಏನಿರ್ತದೆ ಅದೇ ಸಂಬಂಧ. ಅದೇಂಗೆ ಕೊಡ್ತಾರೆ ಹೇಳ? ಆ ಬೈ ಮಿಸ್ಸಾಗಿ ಹಾಕ್ಯಾರ. ಎಂಟುನೂರು ರೂಪಾಯಿ ಪ್ಯಾಂಟ್ ಚೆನ್ನಾಗವಲ್ಲ ಅಣ್ಣ.
ಪ್ಲಸ್ ಆಫರ್ ಇರ್ತದಲ್ಲ ಇದಕ್ಕೆ.
ಈ ಮತ್ತೆ ಆಫರ್ ಇದೇ ಆಫರ್ ಅಂತಾರೆ ಅವರು. ಎಂಟುನೂರು ರೂಪಾಯಿ ಇದನ್ನು, ಎಂಟುನೂರು ರೂಪಾಯಿ ಚೆನ್ನಾಗಿ.
ಬೆಸ್ಟ್ ನಮಗೆ.
ಅಯ್ಯೋ, ಈ ಥರ ಇರಬಾರ್ದು ನಮಗೆ, ಈ ಥರ ಇರಬೇಕು. ಬಟ್ ಹಿಂಗೆ ಚೆನ್ನಾಗಿ ಅನ್ನಿಸ್ತದೆ ಸ್ಟೈಲ್. ಸೈಡು ಬಂದರೆ ಹಂಗೆ ಫಾರ್ಮುಲಾ ಪ್ಯಾಂಟ್ಸ್ ಹೆಂಗವಣ? ಪ್ಯಾಂಟ್ಸ್ ಚೆನ್ನಾಗವ, ಇಷ್ಟ. ರೇಟ್ ರೇಟ್ ಹಚ್ಚಿಲ್ಲಪ್ಪ. ಇಲ್ಲ, ನಾಲ್ಕುನೂರೈವತ್ತು, ಇದು ಆರುನೂರು, ಇದು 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 ನಾಲ್ಕುನೂರು. ನೋಡಗ ಹೆಂಗ ಪೂರ ಹಿಂಗ ಮೈನೇ ಕಾಣಿಸ್ತದ ನೋಡು.
ಹ್ಞೂ.
ಟೀ ಶರ್ಟ್ ಗೀ ಶರ್ಟ್ ಹಾಕ್ಯಂಡು ಇದು ವೈಟ್ ಅಂದ್ರೆ ಇದು ವಿಡಿಯೋ ಮಾಡಕ್ಕೆ ಚೆನ್ನಾಗಿ ಅನಿಸ್ತದ. ಹಾಕ್ಯಂಡು ಹಾಕ್ಯಂಡು ಹೊರಗೆ ತಿರುಗಾಡಿದ್ರೆ ಅಷ್ಟು ಕಷ್ಟ ಅನಿಸ್ತದ. ಏನಂತಣ್ಣ? ಇದು ನೋಡ್ರಿ ಐದುನೂರು ರೂಪಾಯಿ. ಅದ್ರ ಇದ್ರ ಮೇಲೆ ನಾಲ್ಕುನೂರು ಕೊಟ್ರೆ ಇಲ್ಲಿ ಡಬಲ್ ಎಕ್ಸ್ ಎಲ್ ಅದ, ಇಲ್ಲಿ ಎಕ್ಸ್ ಎಲ್. ಒಟ್ಟಾಗ್ಯಾರ ಹಂಗೆ ಎಲ್ಲಿ ಸಿಕ್ಕಲ್ಲಿ.
ನೋಡು ಒಂದು ಹಾಕ್ಯಂಡು ಹಂಗಂದೆ. ಉಪೇಂದ್ರ ಬೈ ಕಡಿಮೆ ಕೊಡ್ತಾನೆ ರೇಟು. ಇದು ಫುಲ್ಲು ಜಾಸ್ತಿ ಅದ ಇದು ನಿಮ್ಗೆ. ನೆಕ್ಸ್ಟು ಇದು ಅದ್ರ ಪ್ಲೇ ನಿಮ್ಗೆ ನೆಕ್ಸ್ಟ್ ಎದಪ್ಪ ಅಂದರೆ ನಮ್ಮ ಉಪೇಂದ್ರ ಬೈದಲ್ಲಿರೋದೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಅದು ನೋಡ್ರಿ, ಇದೇ ಯೂಟ್ಯೂಬ್ದಾಗೆ ಹಾಕ್ತೀನಿ ನೋಡ್ರಿ. ರೇಟ್ಗಳೆಲ್ಲ ಯಾವ ಥರ ಇರ್ತಾವಂತ, ಇಲ್ಲಿಯೂ ರೇಟ್ಗಳೆಲ್ಲ ನೋಡ್ರಿ ಯಾವ ಥರ ಇರ್ತಾವಂತ. ಈ ಈ ವಿಡಿಯೋ ಅದು ನೆಕ್ಸ್ಟ್ ಅದೇ ವಿಡಿಯೋ ಬರ್ತದೆ. ರೇಟ್ ಗೇರ್ಟ್ ಎಲ್ಲ ನೋಡ್ರಿ. ಜಿಂಗ್ಚಕ್ ಎಷ್ಟದ ರೇಟ್? ಎರಡು ಸಾವಿರ. ಬಾ, ಬ್ರ್ಯಾಂಡು ವಿ ಟುನೇ ಇಲ್ವಾ ಅಣ್ಣ? ಅಣ್ಣ ಇದು ಈ ಥರ ಹುಡುಗಿಯರಿಗೆ ಇಷ್ಟ ಆಗ್ತದಂತ ಹಾಕ್ಯಂಡು ತಿರ್ಗ್ಯಾಡ. ಅಬ್ಬಾ ಫಾರ್ಮುಲ ಅಲ್ಲಿ ಪ್ಯಾಂಟ್ ನೋಡಿದೆಲ್ಲ, ಶರ್ಟ್ಗಳು ನೋಡು ಹೆಂಗ ಕಲೆಕ್ಷನ್. ನನಗೆ ಇಲ್ಲಿ ಫೀಲ್ ಯಾವ ಥರ ಬರಕತ್ತದ ಹೇಳು, ಯಾವ ಥರ ಅನ್ಸಕತ್ತದ ಹೇಳಿದು? ನಮ್ಮ ಉಪೇಂದ್ರ ಬೈ ತಲೆ ನೋಡ್ದಂಗೆ ಆಕತ್ತದ. ಈಗ ಮ್ಯಾಚಿಂಗ್ ಮ್ಯಾಚಿಂಗ್ ಟೀ ಶರ್ಟು ಚಡ್ಡಿ, ಚಡ್ಡಿ ಅಂದ್ರೆ ತ್ರೀ ಫೋರ್ತ್ ಹಾಕ್ಕೋಬೇಕು, ನಿಂದಿರ್ಬೇಕು, ವಿಡಿಯೋ ಮಾಡಬೇಕು ಒಂದು ಸೇಮ್. ಇದು ಮ್ಯಾಚಿಂಗ್ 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 ಇಲ್ಲ. ಏನು ಸೌಂಡ್ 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 ಯಾರು ಹಂಗೆ ತೊಗೊಂಡೋದ್ರ ಬಿಲ್ಲಿಂಗ್ ಆಲಾರ್ದೆ ಸೌಂಡ್ ವರ್ಕ್ ಚಾಲೂ ಆಗ್ಬಿಟ್ಟದ. ಹಿಂಗಾದ್ ನೋಡ್ರಿ ವಿ ಟು. ಆ ಕಡೆ ಎಲ್ಲ ಮುಂದೆ ಎಲ್ಲ ಲೇಡೀಸ್ ಸೆಕ್ಷನ್ನು, ಆ ಕಡೆ ನಾವೆಲ್ಲ ಹೋಗಲ್ಲ ಅಂದ್ರೂ ಹೋಗ್ಕತ್ತೀವಿ. ಅಂದ್ರೆ ಇಲ್ಲಿಗೆ ಲಾಸ್ಟ್. ಅಣ್ಣ ಇಲ್ಲಿ ಯಾವ ನೋಡೋಣ ನೈಟ್ ಪ್ಯಾಂಟ್ ಅಣ್ಣ, ನೋಡೋಣ ಪ್ಯಾಂಟ್ ಎಲ್ಲ ಯಾವ ಥರ. ಇದು ನೋಡು, ಇದು ಅಣ್ಣ ಇಲ್ಲೇನು ಹತ್ತಕತ್ತ ಅಣ್ಣ.
ಏನು ಮತ್ತೆ
ಇಲ್ಲಿ ಫೋನು ಇಲ್ಲ ವಿಡಿಯೋ ನೋಡಿ ಕರೆ ಹೋದ್ರೆ ಫೋನ್ ಸಿಕ್ಕದ ಇವರಿಗೆ. ಹಂಗಾರ ಫೋನು ನಮ್ಮ ಅಣ್ಣನ ಸುಮ್ಮನೆ ನಾವೇ ಇಟ್ಟಿವಿ. ನಾರ್ಮಲ್ ಅಂದ್ರೂ four fifty V two white colour. ಜಿಂಗ್ check ಜಿಂಗ್ check. ಉಯ್ ಅಣ್ಣ ಸ್ವಲ್ಪ ತಿರುಗಿಸಿದು. ಹ್ಞೂ ಇಲ್ಲ ಅದು ನೋಡು, ಇದಕ್ಕೆ ನಾ ಅದೇನು ಇಲ್ಲ. ಇದು ಎಲ್ಲ ಲೇಡೀಸ್ ಸೆಕ್ಷನ್. ಡಾ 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 ಡಾ. ಇವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ. ಇವು ಇವು ನೋಡಪ್ಪ, ನಮ್ಮ ಮಂಜಣ್ಣಗೆಲ್ಲ ಗೊತ್ತು.
ಲೇಡೀಸ್ ಎಲ್ಲ.
ಅವೆಲ್ಲ ಬರ ಚಿಕ್ಕ ಮಕ್ಳದ್ದು ಅನ್ಕೊಂಡು ಎಲ್ಲ ಚಿಕ್ಕ ಮಕ್ಳದ್ದು, ದೊಡ್ಡವ್ರದಂತ. ಟಿ ಶರ್ಟು ಐದುನೂರು ರೂಪಾಯಿ. ನಾನು ವಿಡಿಯೋದಾಗ ನೋಡ್ಕೊಂಬಿಟ್ರಲ್ಲ ಇಷ್ಟಾದ್ರೂ ಬರ್ರಿ. ಏನಣ್ಣ ಸೌಂಡ್ ನಿಂದ ಹಂಗೆ ಹೋಗ್ತದಲ್ಲ. ಇನ್ನೂರು ರೂಪಾಯಿ ಸಸ್ತ, ಚೆನ್ನಾಗದಲ್ಲ. ತಗೊಂತ ಹೆಂಗಣ್ಣ? ತೊಗೊಳಮ್ಮ ಏನ? ಇದು ನೋಡಿದು ಮುನ್ನೂರೈವತ್ತು. ಕಿಲ್ ಡೆವಿಲ್ ಇಲ್ಲ ಅಂತ ನೋಡ್ರಿ. ಜಿಂಗ್ ಚಕ್ ಜಿಂಗ್ ಚಿಕ್ಕ ಐದುನೂರ ಐವತ್ತು.
ಇವು ಬಟ್ಟೆಗಳೆಲ್ಲ ನೋಡಿದಾಗ ಏನು ಅನ್ಸಪ್ಪ ಅಂದರೆ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತದೆ, ಯಾವ ತೊಗೋಬೇಕು ಯಾವ ಬಿಡ್ಬೇಕಂತ. ಅದೇ ಅಂಗಡಿಗೆ ಹೋದ್ರೆ ಕರೆಕ್ಟ್ ಒಂದು ಐದು ತೆಗ್ದಾಕ್ತಾರೆ, ಇದ್ರದಾಗ ನಮಗೆ ಒಂದು ಇಷ್ಟ ಆಗೇ ಆಗ್ತದೆ. ಇಲ್ಲಿ ಹಿಂಗೆ ನೋಡ್ತೀವಲ್ಲ, ನೋಡಿದಾಗ ಅಣ್ಣ ಯಾವ ಇಷ್ಟ ಆದ್ವಾ ಯಾವ ಅಲ್ಲಿಲ್ಲ ಇಷ್ಟಿರ್ದಾಗ. ಇವಾಗ ಪ್ಯಾಂಟ್ ಬೇಕಿದ್ರೆ ಪ್ಯಾಂಟ್ ಮಾಡ್ಕೋಬೋದು, ಬೇಡಪ್ಪ ಅಂದರೆ ಹಿಂಗೆ ತೆಗೆದು ಚಡ್ಡಿ ಆದ್ರೆ ಮಾಡ್ಕೋಬೋದು. ಏ ಅಣ್ಣ ಇಲ್ಲಣ್ಣ ಇದು ಇಷ್ಟೇ, ಹಿಂಗೆ ಅರ್ಧ ಅರ್ಧದ ಥರ ಬರ್ತದೆ.
ಸ್ಟೈಲ್ ಸ್ಟೈಲ್. ಹ್ಞೂ
ಹೋಗಿ ಒಂದು ಸರಿ ಟ್ರಯಲ್ ಮಾಡ್ಕೊಂಡು ಬಾ. ಹಿಂಗೆ ಇದೇನಣ್ಣ ವಿಚಿತ್ರ ಸ್ಟೈಲ್ ನೋಡಿದ, ಒಂದೇ ಸೈಡ್ ಅದು.
ಇಲ್ಲ, ಒಂದು
ಬ್ಯಾಗು, ಅಂಡರ್ ವೇಟು, ವಿಂಡರ್ ವೇಟು.
ಹುಡುಗರು ನೋಡಲ್ಲ.
ಓ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕ್ಯಾಪ್ಸು, ಚಪ್ಪಲ್ನೂ ಬಾಣ, ಚಪ್ಪಲ್ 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 ಲೇಡೀಸ್ ಇದೆಷ್ಟದು ಮುನ್ನೂರು ರೂಪಾಯಿ ಚಪ್ಪಲವ ಎಲ್ಲ. ಸ್ಕೂಲ್ ಬ್ಯಾಗ್ ಬೇಕಾ ಆರುನೂರ ಐವತ್ತು, ಎಂಟುನೂರು, ಐದುನೂರ ಐವತ್ತು. ವ್ಯಾನಿಟಿ ಬ್ಯಾಗ್ ಬೇಕಾ ಯಾರಿಗೆ ಎಲ್ಲ ಜಾಗದ ನೋಡ್ರಿ. ಸಣ್ಣ ಹುಡುಗರಿಗೆ ಯಾರೇ ನಮ್ಮ ವಿಡಿಯೋ ನೋಡ್ತಿರೋದು ಅವ್ರಿಗೆ ಮಕ್ಳಿಗೆ ಗಿಕ್ಳಿದ್ರೆ ನಮ್ಮ ಅಣ್ಣನಂಥವ್ರು ಗಂಡು ಮಕ್ಳು ಹೆಣ್ಮಕ್ಳು ಇದ್ದರೆ ಬಟ್ಟೆ ಆದರೂ ಬಂದು ತೊಗೊಂಡು ಹೋಗ್ಬೋದು ನೋಡ್ರಿ. ಎಷ್ಟೇ ಎರಡು ನೂರ ಐವತ್ತು. ಇದು ದೊಡ್ಡವ್ರ ಶರ್ಟ್ನು ಎರಡು ನೂರ ಐವತ್ತು ಅವಡ, ಇದನ್ನು ಎರಡು ನೂರ ಐವತ್ತು ಅವ. ಯಪ್ಪು, ಸಣ್ಣ ಹುಡುಗರಿಗೂ ಒಂದೇ ರೇಟು, ದೊಡ್ಡವ್ರಿಗೂ ಒಂದೇ ರೇಟ್ ಅವ. ಏನಂತೆ ಹಿಂಗಾದ್ರೆ ಮುಂದೆ ಹೆಂಗಾಗ್ತದ?
ಸೇಮ್.
ಹ್ಞೂ ಮುಂದೆ ನಿನ್ನ ಮಗ
ಏನು ಮಾಡ್ಬೇಕಪ್ಪ?
ಏನು ಮಾಡ? ಯಪ್ಪ ಅಣ್ಣ ಟವೆಲ್ ಟವೆಲ್. ಅಯ್ಯೋ ಇದು ನಂಗ ಆನೆ ಬಂತೊಂದು ಆನೆ. ಹಿಂಗೈತೆ ನೋಡ್ರಿ ಬಟ್ಟೆ ಚಿಕ್ಕ ಚಿಕ್ಕ ಮಕ್ಕಳಿಗೆ. ಅಪ್ಪ ಯಾವ್ರ ಇಷ್ಟ ಆಗ್ಯಾವಲ್ಲ ಬಟ್ಟೆ?
ಇಷ್ಟ ಇಷ್ಟ.
ಇಷ್ಟ ಆಗಿಲ್ಲ? ಆಗ್ಯಾವ? ಎಷ್ಟಾಗ್ಯಾವ? ಒಂದೆರಡು?
ನಾಲ್ಕೈದು.
ಹೌದಾ? ತೊಗೊಂತೆ ಅಷ್ಟು ನಾಲ್ಕೈದಾ ಇಲ್ಲ ಒಂದೇ ತೊಗೊಂತೆ? ತೊಗೋಬೇಕಾ? ಇವತ್ತು ನಿಮ್ಮ ಮಮ್ಮಿ ನಿಮ್ಮ ಪಪ್ಪನ ಪರ್ಸ್ ಖಾಲಿ ಮಾಡ್ಬಿಡು. ಹಾಂ ಏನಂತೆ? ಜೀರಾನೇ. ದೊಡ್ಡವ್ರತಿಕ ಸಣ್ಣ ಹುಡುಗರದೇ ರೇಟ್ಗಳು ಜಾಸ್ತಿ ಅವ ನೋಡೋಣ. ಏನಂತ ಇದಕ್ಕೆ? ಇಷ್ಟಗ ಒಂದು ಎರಡು ಗೇಣಿಗೆ ಹೋಗಮ್ಮ, ಮುಗೀತು.
ನಮ್ಮ ಸೆಕ್ಷನ್ ಮುಗೀತದೆ.
ವಿ ಟು ಮುಗಿಸ್ಕೊಂಡು ಮ್ಯಾಕ್ ಡಾಮಿನೋಸ್ ಖಾಲಿ ನೋಡಿಕೊಂಡು ರಿಲಯನ್ಸ್ ಸ್ಮಾರ್ಟ್ ಸ್ಮಾರ್ಟ್ ಬಜಾರಿಗೆ ಬಂದು ಇಲ್ಲಿಗೆ ಎಂಡ್ ಮಾಡ್ತಾ ವಿಡಿಯೋನ. ನೋಡ್ರಿ ಇವೆಲ್ಲ ರಿಲಯನ್ಸ್ ಸ್ಮಾರ್ಟ್ ಪ್ಯಾಂಟ್ಗಳು ಫೈವ್ ನೈಂಟಿ ನೈನ್, ಐದುನೂರ ತೊಂಬತ್ತೊಂಬತ್ತು. ಬಂದಿವಲ್ಲ ಹಂಗಾಗಿ ಇದನ್ನು ವಿಡಿಯೋ ಮಾಡ್ಬಿಡಮ್ಮ ಅಂತ. ಜ
ಹಾಂ,
ಏನಣ್ಣ ಯಾರಿಗೆ ಕರ್ಕೊಂಡು ಬಂದ್ರೆ
ನಮ್ಮ ಮನೆಯವ್ರು ಕರ್ಕೊಂಬಂದ್ರೆ ಎಲ್ಲ ಒಂದೊಂದೊಂದು ಹಾಕ್ಬಿಡ್ತಾರೆ.
ಹಂಗಂದೆ? ಎಷ್ಟೊಂದು ಹತ್ತು ಸಾವಿರ ರೂಪಾಯಿ ಬಿಲ್ ಆಗ್ಬಿಡ್ತದ ಅಂದೆ, ಜಾಸ್ತಿ ಆಗ್ತದ ಅಂದೆ.
ಏ ಜಾಸ್ತಿ ಆಗ್ತದ.
ಏನು ನಮ್ಮ ಅಕ್ಕಿಗೆ ಅಲ್ಲ ಒಂದು ತಿಂಗಳು ಪೇಮೆಂಟ್ ಇಡುತ್ತೆ ಅಷ್ಟೇ.
ಯಾಕೆ ಬೇಕಪ್ಪ ಅದು?
ಹೆಂಗಪ್ಪ ಹಿಂಗಾದ್ರೆ? ಅಕ್ಕಿ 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 ನೋಡ್ರಿ, ಅಕ್ಕಿ ಯಾವ್ಯಾವ ರೇಟ್ ಅವ, ಯಾವ್ಯಾವ ಇಲ್ಲ. ಜಾಗದು ಶಾಂಪಲ್. ಇಲ್ಲಿಗೆ ವಿಡಿಯೋ ಮುಗಿಸುತ್ತಾ ಆ, ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೆ ಟಾಟಾ, ಬಾಯ್ ಬಾಯ್. ಇನ್ನೊಂದೇನಪ್ಪ ಅಂದರೆ, ನೆಕ್ಸ್ಟ್ ವಿಡಿಯೋ ಬಂದು ನಮ್ಮ ಕ್ಯಾಶ್ ಆ್ಯಂಡ್ ಕ್ಯಾರಿದು ವಿಡಿಯೋ ಬರ್ತದೆ, ನಮ್ಮ ಉಪೇಂದ್ರ ಬೈ ಶಾಪ್ದು. ಇಲ್ಲಪ್ಪ ಅಂದರೆ ನಮ್ಮ ಭೀಮಾ ಪಿಕ್ಚರು ದುನಿಯಾ ವಿಜಯ್ ಅವ್ರದ್ದು ರಿಲೀಸ್ ಆಕತ್ತದ ಆಗಸ್ಟ್ ಒಂಬತ್ತನೇ ತಾರೀಕು. ಕನ್ನಡ ಪಿಕ್ಚರ್ ಹೆಚ್ಚಿಗೆ ನೋಡ್ರಿ ಎನ್ನುತ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿಗೆ. Tata, bye bye, signing off ನಿಮ್ಮ ಡಿ ಕೆ ಫ್ರಮ್ raichur. ಹೊಸ್ದಾಗಿ ಬಂದರೆ ತಳಗಡೆ ಸಬ್ಸ್ಕ್ರೈಬ್ ಅಂತ ಇರ್ತದೆ, ಸಬ್ಸ್ಕ್ರೈಬ್ ಓಡಾಡ್ಯಾರೆ.